ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಬಿಬಿಎಂಪಿ, ಪೊಲೀಸ್ ಮತ್ತು ಸಾರಿಗೆ ಇಲಾಖೆಗಳ ಜೊತೆ ಚರ್ಚಿಸಿ ಬೆಂಗಳೂರಿನಲ್ಲಿರುವ ವಾಹನ ನಿಲುಗಡೆ ಸಮಸ್ಯೆ ನಿವಾರಣೆಗೆ ಹೊಸ ನೀತಿಯೊಂದನ್ನು ರೂಪಿಸಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಧಾನಮಂಡಲ ಕಲಾಪದಲ್ಲಿ ತಿಳಿಸಿದ್ದಾರೆ.
ಬಹುಶಃ ಇಡೀ ದೇಶದಲ್ಲಿ ಬೆಂಗಳೂರಿನ ಪಟ್ಟಣದಲ್ಲಿ ಆಗುವಂಥ ಟ್ರಾಫಿಕ್ಕು ಸಮಸ್ಯೆ ಬಹುಶಃ ಬೇರೆ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಪಾಲಿಸಿ ಇಲ್ಲ, ಇನ್ಫ್ರಾಸ್ಟ್ರಕ್ಚರು ಕೂಡ ನಮಗಿಲ್ಲಿ ಇರ್ತಕ್ಕಂಥ ವೆಹಿಕಲ್ಸ್ಗಳಿಗೆ ಇನ್ಫ್ರಾಸ್ಟ್ರಕ್ಚರು ಇಲ್ಲ, ಯಾವುದೇ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಕೂಡ ಇಲ್ಲ. ಯಾವುದೇ ಎಕ್ಸ್ಟೆನ್ಷನ್ಗೆ ಹೋದರೆ, ತಮಗೆಲ್ಲ ಗೊತ್ತಿದೆ, ನನಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಯಾವುದೇ ಎಕ್ಸ್ಟೆನ್ಷನ್ಗೆ ಹೋದರೆ ಯಾವುದೇ ರಸ್ತೆನಲ್ಲಿ ಪಾರ್ಕಿಂಗನ್ನು ರಸ್ತೆ ಮೇಲೆ ಮಾಡ್ತಾರೆ, ಎರಡೂ ಕಡೆ ಮಾಡ್ತಾರೆ, ಎರಡೂ ಬದಿಯಲ್ಲಿ ಮಾಡ್ತಾರೆ. ಯಾವ ವೆಹಿಕಲ್ಸ್ ಕೂಡ ಹೋಗೋದಕ್ಕೂ ಕೂಡ ಕೆಲವು ಸಂದರ್ಭದಲ್ಲಿ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಆಗ್ತಕ್ಕಂಥದ್ದು. ಆದರೂ ನಾವು ಇದು ಬರೀ ಪೊಲೀಸ್ ಇಲಾಖೆಯಿಂದ ಮಾಡುವಂಥದ್ದಲ್ಲ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯವರು, ಮೇಯ್ನಾಗಿ ಬಿಬಿಎಂಪಿ ಅವರು ಸಹಕರಿಸಬೇಕಾಗ್ತದೆ. ನಾವು ಸುಮಾರು 1194 ರಸ್ತೆಗಳನ್ನು ಬೆಂಗಳೂರಿನಲ್ಲಿ ನಾವು ನೋ ಪಾರ್ಕಿಂಗ್ ರಸ್ತೆಗಳು ಅಂತ ಗುರುತಿಸಿದೆ. ಗುರುತಿಸಿರೋದಷ್ಟೇ, ಆದರೂ ಕೂಡ ಅಲ್ಲೇನೇ ಪಾರ್ಕಿಂಗ್ ಮಾಡ್ತಾರೆ. ಮಾನ್ಯ ವಿಶ್ವನಾಥ್ ಅವರು ಹೇಳಿದಾಗೆ ಇದಕ್ಕೇನಾದರೂ ಒಂದು ಪಾಲಿಸಿ ಆಗಬೇಕು. ಮನೆಗಳು ಕಟ್ಟೋದಕ್ಕೆ ಪರ್ಮಿಷನ್ ಕೊಡುವಾಗ ಹೌದು ಅವರಿಗೆ ಪಾರ್ಕಿಂಗಿಗೆ ಇರಬೇಕು ಅಂತ ಬೇರೆ ಬೇರೆ ದೇಶದಲ್ಲೆಲ್ಲ ಇದೆ. ಅಲ್ಲಿ ಪಾರ್ಕಿಂಗ್ ಇದ್ದರೆ ಮಾತ್ರ ಅದಕ್ಕೆ ಪರ್ಮಿಷನ್ ಕೊಡಬೇಕು ಕಟ್ಟಡ ಕಟ್ಟೋದಕ್ಕೆ ಅನ್ನುವಂಥದ್ದು ರೆಗ್ಯುಲೇಷನ್ಸು. ಅಥವಾ ಅಲ್ಲಿ ಪಾರ್ಕಿಂಗ್ ಮಾಡೋದೇ ಇಲ್ಲ ಅಂತ ಅನ್ನುವಾಗ ಅವರಿಗೆ ಫೈನ್ ಹಾಕಬೇಕು, ಇಂಥ ಕಡೆ ಪಾರ್ಕಿಂಗ್ ಮಾಡಿ ಅಂತೇಳಿ ಡಿಫೈನ್ ಮಾಡಬೇಕು. ಈ ಥರ ಕೆಲವು ನಿಯಮಗಳನ್ನು ಮಾಡಬೇಕಾಗ್ತದೆ. ನಾವು ಇಲ್ಲಿಯವರೆಗೂ ಬರೀ ದಂಡ ಹಾಕೋದು, ಅವರಿಗೆ ಅವರ ವೆಹಿಕಲ್ಸನ್ನು ಎತ್ಕೊಂಡು ಹೋಗೋದು, ಈ ಥರದ್ದು ಕೆಲಸಗಳನ್ನೇ ಮಾಡ್ಕೊಂಡಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದರು ಫೈನ್ ಹಾಕೋದು ನಿಲ್ಲಿಸಿದ್ದೀವಿ ಅಂತ. ಫೈನ್ ಹಾಕೋದು ನಿಲ್ಲಿಸಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಈಗ ನೋಡಿ, 22ರಲ್ಲಿ 12 ಲಕ್ಷ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಹಣ ಎಷ್ಟು? 20,84,56,000 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಫೈನ್ ಆಗಿ. 20 ಕೋಟಿ ರೂಪಾಯಿ ಫೈನ್ ಕಲೆಕ್ಟ್ ಮಾಡಿದೆ ಬೆಂಗಳೂರು ಸಿಟಿಯಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. 23ರಲ್ಲಿ 11,30,000 ಆಗಿದೆ. ಅದರ 37 ಕೋಟಿ ಕಲೆಕ್ಟ್ ಮಾಡಿದ್ದಾರೆ. 37 ಕೋಟಿ 30 ಲಕ್ಷ 22 ಸಾವಿರ. 20-24ಕ್ಕೆ ಇಲ್ಲಿವರೆಗೆ 55,21,326 ಕೇಸ್ ರಿಜಿಸ್ಟರ್ ಆಗಿದೆ. ಅದಕ್ಕೂ ಕೂಡ 5 ಕೋಟಿ 97 ಲಕ್ಷ.